ಸೋರುತಿಗುದು ಮನೆಯ ಮಾಳಿಗೆ, ಸೋರುತಿಗುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಅಜ್ಞಾನದಿಂದ ಸೋರುತಿಗುದು ಮನೆಯ ಮಾಳಿಗೆ.
ನಮಸ್ಕಾರ ವೀಕ್ಷಕರೇ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಎನ್ನುವ ಈ ವಿಶೇಷ ವರದಿಯ ಪ್ರಮೋಗ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇದು ಒಂದು ರೀತಿಯಿಂದ ಕೊಂಚ ದೀರ್ಘ ಪ್ರಮೋ ಅಂತಲೂ ಹೇಳ್ತೇನೆ. ವೀಕ್ಷಕರೇ, ಮೈಸೂರು ಈ ಮೂಡ ಈ ಮೈಸೂರು ಪ್ರಖ್ಯಾತಿಯಾಗಿದ್ದು ಈ ಅರಮನೆ ದಸರಾ ಆಯಿತು. ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕನಸಿನ ಕೂಸು ಏನಿತ್ತಲ್ಲ, ಅದು ಒಂದು ರೀತಿಯಿಂದ ಒಣಗಿ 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 ಈ ಹಗರಣಗಳ ಸರಮಾಲೆ ಆಯಿತು. ನಿಮಗೆ ಗೊತ್ತಿರಬೇಕು, ಜಗದ್ವಿಖ್ಯಾತಿ ಆಯಿತು ಈ ಮೂಡ. ಇಷ್ಟು ದಿವಸ ಏನಂತ ಗೊತ್ತಿಲ್ಲ, ಹೇಳ್ತಾರಲ್ಲ ಮೂಡ ಮೂಢ ಅನ್ನೋ ರೀತಿನಲ್ಲಿ ಆಗ್ಬಿಡ್ತು. ಈಗ ಮೂಡಾದಿಂದ ಕಾರ್ಪೊರೇಷನ್ಗೆ ಹಸ್ತಾಂತರ ಆಗಿದ್ದಾವೆ ಕೆಲವೊಂದು ಈ ಬಡಾವಣೆಗಳು, ಈ ನಿವೇಶನಗಳು ಹಸ್ತಾಂತರ ಆಗಿ ಅಲ್ಲಿಂದ ನೀವು ಖಾತೆಯನ್ನ ಅಲ್ಲಿ ಮಾಡಿಸ್ಕೊಳ್ಳಿ ಅನ್ನೋ ರೀತಿಯಲ್ಲಿ. ಇಲ್ಲಿ ಬಡಾವಣೆಗಳ ಹಸ್ತಾಂತರ ಆಯಿತು ಅಂದ್ರೆ ಹಲವರಿಗೆ ಕಿರಿಕಾಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ನೀವು ಮೈಸೂರಿನ ಝೋನ್ ಒಂಬತ್ತಕ್ಕೆ ಹೋಗಿ ಅಲ್ಲಿ ಒಂದು ರೀತಿಯಿಂದ ಕೆಲವರು ಮರಿ ಹಾಕಿದ ಬೆಕ್ಕಿನಂಗೆ ಓಡಾಡ್ತಾರೆ. ಕಾರಣ ಅಧಿಕಾರಿಗಳು ಫುಲ್ಲು ಬ್ಯುಸಿ, ಏನ್ ಕೆಲಸ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ಈಗ ಏಪ್ರಿಲ್ ಅಂದ್ರೆ ಕಲೆಕ್ಷನ್ ತಿಂಗಳ ಸರಿ, ಆದ್ರೆ ಈ ಖಾತೆ ಅಂದಾಗ ಮೇಲಿಂದ ಏನೋ ಒಂದು ಆರ್ಡರ್ ಬಂದಿದೆ, ಒಂದು ಲೆಟರ್ ತೋರಿಸ್ತಾರೆ, ಒಂದು ರೀತಿಯಿಂದ ಶಂಖದಿಂದ ತೀರ್ಥ ಬರಲಿ ಅಂತ ಹೇಳಿ ದೇವರಿಂದನೇ ಒಂದು ಏನೋ ಪತ್ರ ಬಂದಿದೆ. ಕೆಲವೊಂದು ದಾಖಲೆಗಳ ಜೊತೆಗೆ ನಿಮಗೆ ನಾವು ಹೇಳ್ತೇವೆ. ಇಲ್ಲಿ ಆ ಕೆಲವೊಂದು ವಿಚಾರಗಳಲ್ಲಿ ಮೂಲಭೂತ ಸೌಕರ್ಯಗಳು ಬೇಕಂತಾರೆ, ಒಪ್ಪೋಣಂತೆ. ಆದರೆ ಮೂಲಭೂತ ಸೌಕರ್ಯ ಕೆಲವೊಂದು ಕಡೆ ಭೂತ ಆಗಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಒಂದು ಪತ್ರ ನಿಮಗೆ ಗರುಡ ತೋರಿಸ್ತದೆ. ಇಲ್ಲಿ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವ್ರಿಗೆ ಇಲ್ಲಿ ನರಸಿಂಹರಾಜ ಕ್ಷೇತ್ರದ ಎಂ ಎಲ್ ಎ ಅವರು ತನ್ವೀರ್ ಸೇಠ್ ಅವರು ಒಂದು ಲೆಟರ್ ಬರೀತಾರೆ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಅಲ್ಲಿ ಅದರ ತಾತ್ಪರ್ಯ ಹೆಂಗೆ ಅಂದ್ರೆ ನಿಮ್ಗೆ ಓದಿ ಹೇಳ್ತೇನೆ. ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರಿಗೆ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೆ ಸಮಾಜ ಕಲ್ಯಾಣ ಇಲಾಖೆ, ಇಲ್ಲಿ ಮೂಡಾದಿಂದ ಹಸ್ತಾಂತರ ಆಗುವಾಗ ಅಲ್ಲಿಂದ ಬಡಾವಣೆ ಸ್ಥಳೀಯ ಸಂಸ್ಥೆಗೆ ಹಸ್ತಾಂತರಿಸುವಾಗ ಪ್ರಾಥಮಿಕ ಹಂತದ ಅಭಿವೃದ್ಧಿಗೆ ಕಾಮಗಾರಿಯನ್ನ, ಅಂದ್ರೆ ಉದಾಹರಣೆ ಅಂಡರ್ಗ್ರೌಂಡ್ ಡ್ರೈನೇಜು, ಒಳಚರಂಡಿ, ಕುಡಿಯೋ ನೀರು, ಹಾಗೆ ಈ ಪಾರ್ಕ್, ವಿದ್ಯುತ್, ಹಾಗೆ ಸಿ ಎ ನಿವೇಶನ ಇವು ಪೂರ್ಣಗೊಂಡಿರುವುದನ್ನು ಜಂಟಿಯಾಗಿ ಪರಿಶೀಲಿಸಿ, ಜಂಟಿಯಾಗಿ ಅಂದ್ರೆ ಮೂಡ ಪ್ಲಸ್ ಕಾರ್ಪೊರೇಷನ್ ಎರಡೂ ಪರಿಶೀಲಿಸಿ ನಂತರ ಹಸ್ತಾಂತರ ಮಾಡಿ ಎಂದು ಡಿಸೈಡ್ ಮಾಡಲಾಗಿತ್ತು.
ಪಾಲಿಕೆ ವ್ಯಾಪ್ತಿಯ ಕೆಲವೊಬ್ಬರು ಅಧಿಕಾರಿಗಳು ಯಾವುದೇ ಪರಿಶೀಲನೆ ಮಾಡದೆ ಖಾಸಗಿ ಬಡಾವಣೆ ನಿವಾಸಿನ ಖಾತೆ ಮಾಡುತ್ತಿರುವುದು ಕಂಡು ಬಂದಿದೆ. ಒಂದ್ ಕಡೆ ಬ್ಯಾನರ್ಗಳಲ್ಲಿ ಖಾತೆ ಮಾಡಿ ಕೊಡಿ ಕೊಡಿ ಅಂತೇಳಿ ದೊಡ್ಡ ದೊಡ್ಡ ಪೋಸ್ಟ್ಗಳು, ಸಿಕ್ಕಾಪಟ್ಟೆ ಪೋಸ್ಟ್ಗಳು ಮಳೆಗೆ ಹಾಗೆ ಬೀಳ್ತಾ ಇದ್ದಾವೆ ಇಲ್ಲಿ. ಹೀಗಾಗಿ ಜನಪ್ರತಿನಿಧಿಗಳ ಪಾಲಿಕೆ ಕರ್ತವ್ಯ ಆಗ್ತದೆ. ಅಂದ್ರೆ ಮುಂದೆ ಹಸ್ತಾಂತರ ಆದ್ಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಮೇಲೆ ವಜ್ಜೆ ಬೀಳ್ತದೆ, ಹೊರೆ ಆಗ್ತದೆ ಅನ್ನೋ ಅರ್ಥದಲ್ಲಿ. ನಂತರ ನರಸಿಂಹರಾಜು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಅನೇಕ ಮೂಡಾ ಅಪ್ರೂವ್ಡ್ ಸೈಟ್ ಏನಿದಾವಲ್ಲ, ಈ ಮೂಡಾ ಕಾರ್ಪೊರೇಷನ್ ಜಾಯಿಂಟ್ ಇನ್ಸ್ಪೆಕ್ಷನ್ ಆಗದೆ ಯಾವ್ದಾದ್ರು ಕೊಟ್ಟಿದ್ರೆ ಖಾತೆ ರದ್ದು ಮಾಡಿ ಅಂತ ಹೇಳಿ ಒಂದು ಲೆಟರ್ ಬರೆದಿದ್ದಾರೆ ತನ್ವೀರ್ ಸೇಠ್ ಅವರು. ಸೇಠ್ ಅವರಿಗೆ ಒಂದು ಪ್ರಶ್ನೆ ಗರುಡ ನೇರವಾಗಿ ಕೇಳ್ತದೆ. ಯಾಕಂದ್ರೆ ನಿಮ್ಗೆ ಗೊತ್ತಿರಬೇಕು, ಗರುಡ ಈ ಮೂಡ ಹಗರಣ ತರುವಾಗ ನಾವು ಸ್ನೇಹಮಯಿ ಕೃಷ್ಣ ಅವರು ಸಾಕಷ್ಟು ಸರ್ಕಸ್ ಮಾಡಿದ್ದು ಗೊತ್ತೇ ಇದೆ. ಯಾಕಂದ್ರೆ ಅಲ್ಲಿ ಕೆಲವೊಂದು ಎಪಿಸೋಡ್ಗಳನ್ನ ನಾವು ಹಾಕಿದ್ವಿ, ಸಂದರ್ಶನ ಮಾಡಿದ್ವಿ, ಕಡೆಗೆ ಅದೊಂದು ಈಗ ಒಂದು ಆಯಾಮಕ್ಕೆ ಬರ್ತಾ ಇದೆ. ಇಲ್ಲಿ ಸೇಠ್ ಅವ್ರನ್ನ ನಾನು ಕೇಳೋದು, ಆದಿಲ್ ಸೇಠ್ ಅಂತ ಹೇಳಿ ತಮ್ಮ ಸೋದರವರು, ಅವರ ಮಗ ಇದ್ದಾರೆ ತಾರಿಕ್ ಸೇಠ್ ಅಂತ ಹೇಳಿ, ಈಗ ಬೆಂಗಳೂರಿನ ಬ್ರಿಗೇಡ್ ಗಾರ್ಡನ್ ನಲ್ಲಿ ಇದ್ದಾರೆ. ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತನ್ವೀರ್ ಸೇಠ್ ಅವರು ಕೊಂಚ ಕೇಳಿ, ದಾಖಲೆ ಒಟ್ಟಿಗೆ ಹೇಳ್ತಾ ಇದ್ದೀನಿ, ದಾಖಲೆಗಳು ನಮ್ಮ ಬಳಿ ಇದೆ. ಯಾಕಂದ್ರೆ ಇಲ್ಲಿ ಸ್ವತ್ತಿನ ವಿಳಾಸ number thirty nine Devanur village, Kasaba hobli, Mysuru taluk, Mysuru ward number ಹತ್ತು. ಇದು ನಾರಾಯಣ ಹೃದಯಾಲಯದ ಹಿಂಭಾಗಿನ ಒಂದು ಬಡಾವಣೆ ಅಂತ ಹೇಳ್ಬೋದು. ಈ ಖಾತಾ number K T one zero five three twenty four twenty ಫೈವ್ಗೆ ward number ಹತ್ತು, ದಾಖಲೆ ಸಂಖ್ಯೆ two four six three two six five two ಅಂತೇಳಿ. ಪಾರ್ಕ್ ಚೇಂಬರ್ ಲೈನ್ ಯಾವ ರೀತಿ ಇದೆ, ಈಗ ಖಾತೆ ಹೆಂಗ ಕೊಟ್ರಿ ನೀವು? ಇಲ್ಲಿ ನಮ್ಮ ಬಾತ್ಮೀದಾರರು ತಮ್ಮ ವಾಹನದಲ್ಲಿ ಹೋಗಿ ಅದನ್ನ ತೋರಿಸಿದ್ದಾರೆ ನಿಮಗೆ ನೋಡಿ. ಇನ್ನೊಂದು ಕಡೆ ಇದೆ ಶೋಭಾ ಗಾರ್ಡನ್ ಹತ್ರ ಕೆಲವರು ಅಲ್ಲಿ ದಿನ ಮುನ್ನೂರ ಅರವತ್ತೈದು ದಿವಸ ಹೋಳಿ ಹುಣ್ಣೆ ಮಾಡ್ಕೊಂತ ಇದ್ದಾರೆ. ಅಂದ್ರೆ ಲಬ್ ಲಬ್ ಹೊಯ್ಕೊಂತ ಇದ್ದಾರೆ ಖಾತೆ ಖಾತೆ ಅಂತೇಳಿ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಕೆಲವರು ಏಜೆಂಟ್ಗಿರಿ ಮಾಡ್ತಾ ಇದ್ದಾರೆ. ಅಂದ್ರೆ ಎರಡು ಖಾತೆ ನಾ ತಗೋತೀನಿ, ಇದು ನಿಮಗೆ ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಅನಾವರಣ ಮಾಡ್ತೇವೆ, ಮುಲಾಜೇ ಇಲ್ಲ. ಈಗ ಖಾತೆ ಹಲವರಿಗೆ ಕೊಡ್ತಾರೆ, ಕೆಲವೊಬ್ರಿಗೆ ಕೊಡಲ್ಲ. ಅಂದ್ರೆ ರೂಲ್ಸ್ ಕೆಲವೊಬ್ಬರಿಗೆ, ಈಗ ನೀವು ಬರ್ದಿರೋ ಪತ್ರ ಹೆಂಗಿದೆ ಅಂದ್ರೆ ಹಮಾರ ಹಮಾರ ಲೋಗ್ ಅನ್ನೋರಿಗೆ ಕೊಡಿ, ಬೇರೆದವ್ರಿಗೆ ಬೇಡ. ಹೇಗೆ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಅಂತ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ದಾಖಲೆ ತೋರಿಸ್ತೇನೆ. ಇವೆಲ್ಲ ದಾಖಲೆಗಳು. ಇದು ಮೊನ್ನೆ ತಾನೇ ಇನ್ನೂ ಫ್ರೆಶ್ ಆಗಿದೆ, ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಶ್ಯೂ ಮಾಡಿದ್ದಾರೆ.
ಅಲ್ಲಿ ಯಾವ ಮೂಲಭೂತ ಮೂಲಭೂತ ಕಾಣ್ತದೆ ನೀವೇ ನೋಡಿ ಡಿಸೈಡ್ ಮಾಡಿ. ಈಗ ನಾವು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನುವ ಈ ಪ್ರೊಮೋ ಮೂಲಕ ಇನ್ನೂ ಸಾಕಷ್ಟು ದಾಖಲೆಗಳನ್ನ ಅನಾವರಣ ಮಾಡ್ತೇವೆ. ಹೀಗಾಗಿ ಯಾರನ್ನು ಕಾಡಬೇಡಿ, ನಾವು ನಿಮ್ಮನ್ನ ಆಯ್ಕೆ ಮಾಡಿರೋದು ಕಾಡ್ಲಿಕ್ಕೆ ಅಲ್ಲ, ಸೇವೆ ಮಾಡ್ಲಿಕ್ಕೆ. ನಮಸ್ಕಾರ.
ಇದು ತನ್ವೀರ್ ಸೇಟ್ ಅವ್ರ ತ- ಅಣ್ಣನಿಗೆ ಸೇರಿರೋದು ಪ್ರಾಪರ್ಟಿ, ಆದಿಲ್ ಸೇಟ್ ಅಂತ. ಇದರಲ್ಲಿ ಯಾವ ಮೂಲಭೂತ ಸೌಕರ್ಯ ಇದೆ ಅಂತ ಖಾತೆ ಮಾಡ್ಸೋಕ್ಕೆ ಅವ್ರು ಕೊಟ್ಟಿದ್ದಾರೆ ಅಂತ ಅದನ್ನು ವಿಶ್ಲೇಷಣೆ ಮಾಡಬೇಕು, ವಿಶ್ಲೇಷಣೆ ಆಗ್ತಾ ಇದೆ. ಎರಡನೇ ವಿಚಾರ ಏನಂದರೆ, ಸೈಟ್ ನಂಬರ್ ತರ್ಟಿ ಏಯ್ಟು ಎರಡು ಜೊತೆ ಸೈಟ್ಗೆ ಖಾತೆ ಮಾಡ್ಸಿರೋದು ಇರೋ. ಇಲ್ಲಿ ನೋಡಿ, ನಂಬರ್ ಹಾಕಿದ್ದಾರೆ ಇರೋ ತರ್ಟಿ ಏಯ್ಟ್ ಅಂತ. ಅವ್ರಿಗೆ ಬೇಕಂತ ಅವ್ರ ನೇತೃತ್ವದಲ್ಲಿ ಎ ಸಿ ಅವ್ರಿಗೆ ಹೇಳಿ ಖಾತೆ ಮಾಡಿಸಿದ್ದಾರೆ. ಮೂಲಭೂತ ಸೌಕರ್ಯ ಒಂದು ನ್ಯಾಯವಾಗಿರೋದು ಪಾರ್ಕ್ ಇಲ್ಲ, ರಸ್ತೆ ಕಾಮಗಾರಿ ಇಲ್ಲ, ಚೇಂಬರ್ ಲೈನ್ ಇಲ್ಲ. ಇನ್ನು ಜಮೀನಿಗೆ ಸೇರೋದು ಅವ್ರವ್ರಿಗೆ ಜಮೀನು ಅವ್ರು ಉಳ್ತಾ ಇದ್ದಾರೆ. ಅಂಥದಕ್ಕೆ ಖಾತೆ ಮಾಡ್ಸೋಕ್ಕೆ ಅನುಮತಿ ಮಾಡಿಸ್ಕಿ ಖಾತೆ ಮಾಡಿಸ್ಕೊಡ್ಸೋಕ್ಕೆ ಅವ್ರಿಗೆ ಅಧಿಕಾರ ಇದೆ. ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಚುನಾಯಿತ ಪ್ರತಿನಿಧಿಗಳ ಕೈ ಕೆಲಸ ಮಾ ಕೆಲಸ ಮಾಡ್ತಾ ಇರೋದು, ಬೇರೆಯವ್ರಿಗೆ ಯಾರಿಗೂ ಮಾಡೋದು. ನೋಡಿ, ಏನೋ ಕೆರೆ ಭೂಮಿ ಥರ ಇದೆ, ಇಲ್ಲಿ ರಸ್ತೆ ಇಲ್ಲ ನ್ಯಾಯವಾಗಿ. ಇಂಥದ್ರಲ್ಲಿ ಎಲ್ಲ ಅವರು ಖಾತೆ ಮಾಡ್ಸೋಕ್ಕೆ ಅನುಮತಿ ಕೊಡ್ತಾರೆ. ಶೋಭಾ ಗಾರ್ಡನ್ ಪರಸ್ಪರವಾಗಿ ಅಷ್ಟೊಂದು ಡೆವಲಪ್ ಆಗಿದ್ರೆ, ಮನೆ ಆಗಿರೋ ಖಾತೆ ಮಾಡಬೇಡ ಅಂದ್ರೆ ಲೆಟ್ರ್ ಹಾಕ್ತಾರೆ. ಇದಕ್ಕೆ ತಾವೇ ಒಂದು ನಿರ್ಣಯ ತಗೊಂಡು ಒಂದು ಪ್ರಮೋ ಮಾಡಿ ನ್ಯಾಯ ಎಲ್ಲಿದೆ ಅಂತ. ಇದು ಲೇಔಟ್ ಎಂಟ್ರೆನ್ಸ್. ಇದು ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಸ್ವಚ್ಛ ಭಾರತ್ ಅಭಿಯಾನ್ ಲೇಔಟ್ ಇದು. ಇದೊಂದು ಲೇಔಟ್. ಇಲ್ಲಿ ಹಾವುಗಳು ಬೇಕಂದರೆ ಕೀರ, ಹಾವು, ಚಿರತೆ ಎಲ್ಲ ಇರ್ಬೋದು ಇಲ್ಲಿ ನೋಡಿ. ಹಂಗಂಗೆ ಓಡೋಗ್ಬಿಟ್ಟವ್ರೆ. ಇದಕ್ಕೆಲ್ಲ ಖಾತೆ ಆಗ್ಬಿಡ್ತು. ಕಾರ್ಪೊರೇಷನ್ ಹ್ಯಾಂಡ್ ಓವರ್ ತೊಗೊಂಡಿದ್ದೆ, ಖಾತೆ ಮಾಡಿಕೊಡ್ತಾ ಇದ್ದಾರೆ ಇದಕ್ಕೆಲ್ಲ. ಈ ಭೂಮಿ ನೋಡಿ, ಕೆರೆ ಭೂಮಿ ಇದು. ರೋಡ್ ಇಲ್ಲ ನ್ಯಾಯವಾಗಿ, ಒಂಚೂರು ರೋಡ್ ಇಲ್ಲ. ಇದಕ್ಕೆ ಖಾತೆ ಮಾಡೋಕ್ಕೆ ಅನುಮತಿ ಇದೆ, ಶೋಭಾ ಗಾರ್ಡನ್ ಕೊಡೋಕ್ಕಾಗಲ್ಲ.
ಹೌದಪ್ಪ ಹೌದೋ, ನೀನೇ ದೇವರ ನಿಂದ ನೀ ತಿಳಿದಾರ ನಿನಗಿಲ್ಲೋ ದೂರ. ಹೌದಪ್ಪ ಹೌದೋ, ನೀನೇ ದೇವರ ನಿಂದ ನೀ ತಿಳಿದಾರ ನಿನಗಿಲ್ಲೋ ದೂರ. ಹೌದಪ್ಪ ಹೌದೋ, ನೀನೇ ದೇವರ.
ಘೋಷಣೆ ಮೊಳಗಲಿದೆ.
ಸ್ಮಾರ್ಟ್ ಬಜಾರ್ ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ ಮೂವತ್ತರಿಂದ ಮೇ ನಾಲ್ಕರವರೆಗೆ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.